ಎಲ್ಲವೂ ಚೆನ್ನಾಗಿಯೇ ಇತ್ತು. ನಾಲ್ಕು ಮುದ್ದಾದ ಫ್ರೆಂಡ್ಸು, ಟೈಮ್ ಟೈಮ್ ತಿನ್ನೋದು, ಸುತ್ತೋದು, ಚಿಲ್ ಮಾಡೋದು. ಈ ರೆಸ್ಪಾನ್ಸಿಬಿಲಿಟೀಸ್ ಈ ಜೀವನವನ್ನೇ ಸರ್ವನಾಶ ಮಾಡಿಬಿಡ್ತು. ಸೊ ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ಳದಿರಿ, ತಗೊಳ್ಳಿಕ್ಕೆ ಬಿಡದಿರಿ. Come on guys, welcome back. How are you? ಹೆಂಗಿದಿರಿ? Chill ಆಗಿದಿರಿ? ಹಿಂಗೇ ಇರ್ರಿ, ಟೆನ್ಷನ್ ತಗೋಬೇಡ್ರಿ. ಮೋಟಿವೇಶನ್ ಅಂತೂ ಏನ್ ಕಮ್ಮಿ ಇಲ್ಲ, ಫುಲ್ ತುಂಬಿ ತುಂಬಿ ಐತಿ ಮೋಟಿವೇಶನ್. ತಗೊಂಡ್ ಬಂದಿದ್ದೀನಿ. ಎಡಿಷನ್ ಒನ್ ಟೂ ತ್ರೀ ಎಲ್ಲ ಇದಾವು. ಬಾಹುಬಲಿದ ಬಿಗಿನಿಂಗ್, ಬಾಹುಬಲಿದ conclusion, K G F one two three ಅಷ್ಟ್ ಮುಗಿಯಂಗಿಲ್ಲ, ಅಷ್ಟ್ ಅಧ್ಯಾಯ ಇದಾವು.
Hands up to you, sir. Hands up to you.
ನೀವು ಡಿಪ್ರೆಷನ್ ಗಿಪ್ರೆಷನ್ ಚಿಲ್. ನ್ಯೂ ಇಯರ್ ಬತ್ತು ಒಮ್ಮೆ ಫುಲ್ ಸ್ಟ್ರೆಸ್ ತಗೊಂಡ್ ಫುಲ್ ಇದ್ ಮಾಡಕ್ ಹೋಗ್ಬೇಡ್ರಿ. ಒಂದೊಂದ್ ತಗೋರಿ, ಒಂದೊಂದ್ ರೂಲ್ಸ್ ಫಾಲೋ ಮಾಡ್ರಿ, ಆದ್ರ ಮಾಡ್ರಿ, ಇಲ್ಲ ಚಿಲ್ ಆಗಿರ್ರಿ. ಆ ರೂಲ್ಸ್ ಏನೋ ಒಂದ್ ಮಾಡ್ತೀನಿ ಅಂತ ಹೇಳಿ ಆ ಮಾಡಾಕ್ ಆಗ್ಲಿಲ್ಲ ಅಂತ ಹೇಳಿ ಮತ್ ವಾಪಸ್ ರಿಗ್ರೆಟ್ ಮಾಡ್ಕೋದು ಇದೆಲ್ಲ ಬೇಡ. ಒಂದ ತಗೋರಿ ಏನಾರ ಒಂದು, ಅದನ್ನ ಪ್ರಾಪರ್ ಫಾಲೋ ಮಾಡಕ್ ಟ್ರೈ ಮಾಡ್ರಿ. ನೋಡ್ರಿ ಹೆಂಗೈತಿ ನೋಡ್ರಿ, ಬಿತ್ತಿದ್ ಹಣ್ಣಾಗಿ ಬಿದ್ದೋಗೈತಿ, ನಮಗ್ ಗೊತ್ತಾಗಿಲ್ಲ, ಸಿಕ್ಕಿಲ್ಲಿದ್ ನಮ್ ಕೈಯಾಗ. ಬಟ್ ಅದಕ್ಕೇನ್ ಬೇಜಾರಿಲ್ಲ. ಸೋಮೇಶ್ ನೀ ತಿಂದ್ಯೋ ಇಲ್ಲೋ, ನಾನ್ ನೋಡೇ ಇಲ್ಲ, ನೀವು ಇಷ್ಟ್ ಹಣ್ಣಾಗಿದ್ದೇನ, ಏನ್ ಫರಕ್ ಬೀಳಂಗಿಲ್ಲ. ಸೊ ಲೈಫ್ ಅಷ್ಟೇ ಐತಿ, ನಿಮ್ಗೆ ಏನಾಯ್ತು ಏನಿಲ್ಲ, ಯಾರಿಗ ಏನ್ ಫರಕ್ ಬೀಳಂಗಿಲ್ಲ. ಚಿಲ್ ಹಂಗಿರ್ರಿ. ನೀವ್ ಎಷ್ಟ್ ಹೆಂಗ್ ಇರ್ತೀರಿ, ನಿಮ್ ಮನ್ಸಿಗೆ ಎಷ್ಟ್ ಚಿಲ್, ನಿಮ್ ಮನ್ಸಿಗೆ ಎಷ್ಟ್ ಸಮಾಧಾನ ಆಕೈತಿ, that is important. ನಿಮ್ ಮನಿ ಬಾಜುಕಿನವ್ರು ಅವ್ರು ಇವ್ರು ನಿಮ್ಗೆ ಏನ್ ಅನ್ಸತೈತಿ ಅದು ನಿಮ್ ಪರ್ಸನಲ್. ಅವ್ರಿಗೆ ಎಷ್ಟ್ ಖುಷಿ, ನಿಮ್ಮಿಂದ ಅವ್ರಿಗೆ ಏನ್ ಕೊಡೋದಿಲ್ಲ ತಗೋದಿಲ್ಲ, ನಿಮ್ಗೆ ಹೆಂಗ್ ಬೇಕ್ ನೀವಿರಿ. ನೀವೇನ್ ಟೆನ್ಷನ್ ತಗೊಳತ್ತೀರಿ, ಯಾರ ಮಾತ್ ಮನ್ಸಿಗೆ ಹಚ್ಕೊಳತ್ತಿರ್ಲ. ಇವ್ರು ಎಲ್ಲಾರು ಹೇಳೋರು, ಎಲ್ಲಾರು ಒಪಿನಿಯನ್ ಕೊಡೋರನ್ನ, ರೊಕ್ಕ ಯಾವ ಕೊಡಂಗಿಲ್ಲ, ಒಪಿನಿಯನ್ ಎಲ್ಲಾರು ಫ್ರೀದಾಗ ಕೊಡೋರು. ಸೊ ಭಾಳ ತಲಿ ಕೆಡ್ಸ್ಕೊಬೇಡ್ರಿ. ತಲಿ ಕೆಡ್ಸ್ಕೊವ್ರ ಇದ್ರು ಬೈ ಚಾನ್ಸ್ ನಾ ಕೆಡ್ಸ್ಕೊಳವ ಅಂತಂದ್ರ ನಿಮ್ಗೆ ಹೇಳಾವ ಮುಂದಿನವು ಯಾರ ಅಬ್ದುಲ್ ಕಲಾಂ, ಅಟಲ್ ಬಿಹಾರಿ ವಾಜಪೇಯಿ, ಯಾವ ನ್ಯೂಟನ್, ಐನ್ಸ್ಟೀನ್ ಇದ್ರಂದ್ರ ಕೆಡ್ಸ್ಕೊರ್, ತಲಿ ಕೆಡ್ಸ್ಕೊರ್. ಬಟ್ ಮುಂದಿನವ ಏನ್ ಫಾಲ್ತು ಸುಳಿ ಮಾದ್ರಿ ಎದಕ್ ತಲಿ ಕೆಡ್ಸ್ಕೊಂತೀರಿ? ಅವಂಗ ಏನ್ ಐತಿ ಅಂದ್ರ ಅದ್ ಏನ್ ಅವನ್ ಕಡೆ ಎಲಿಜಿಬಿಲಿಟಿ ಐತಿ ನಿಮಗ್ ಹೇಳುವಷ್ಟು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
Don't be available for all these kinds of nonsense stuff. ಈ ಫಾಲ್ತುಗಿರಿಗೆ ಅವೈಲೇಬಲ್ ಇರ್ಬೇಡ್ರಿ, ಹುಸುಳ್ ಮಗ ಕೂಡ ಮಾತಾಡಕ ಹೋಗ್ಬೇಡ್ರಿ.
ಚಾನ್ಸೇ ಇಲ್ಲ, ನೋ ವೇ.
ಪ್ರಾಬ್ಲಮ್ ಇಲ್ಲೇ ಐತಿ, ನಿಮ್ಗೆ ಏನ್ ಗೊತ್ತು, ನಿಮಗ್ ಮಾತಾಡೋದು ಐತಿ, ಅವ್ರ ಜೊತೆ ಮಾತಾಡಬೇಕು, ಕಾಂಟ್ಯಾಕ್ಟು ಇರ್ಬೇಕು. ಬಟ್ ಇಂಥವ್ರು ಹೇಳಿದ ಒಪಿನಿಯನ್ಸ್ ಇವ್ ನಿಮಗ್ ಮನ್ಸಿಗೆ ಹತ್ತಾವ, ಮಾನಸಿಕ ಆಗ್ತಾವ. ಸೊ ನೀವು ಮಾತಾಡಿದ್ರೆ ಆಬ್ವಿಯಸ್ಲಿ ಅವ್ರು ನಿಮ್ ನೀವು ಆಡಾಕ ಫಸ್ಟ್ ಕ್ಲಾಸ್ ಅವ್ರಿಗೆ ಫೀಲ್ಡ್ ಮಾಡಿ ಕೊಟ್ಟಿರ್ತೀರಿ, ಅವ್ರು ಬಂದ್ ಸಿಕ್ಸ್ ಹೊಡೆದ್ ಹೋಗ್ತಾರ. ಸೊ ನೀವು ಮಾತಾಡಲಿಲ್ಲ, ನೀವು ಅವ್ರಿಗೆ ಅದು ಅಪರ್ಚುನಿಟಿ ಕೊಡ್ಲಿಲ್ಲ, ಅಪರ್ಚುನಿಟಿ ಕೊಡ್ಲಿಲ್ಲ ಅಂದ್ರ ಅವ್ರು ನಿಮ್ಗೆ ಅನ್ನಂಗಿಲ್ಲ. ನಿಮಗ್ ಮಾತಾಡಬೇಕು, ಮನ್ಸಿಗೂ ಹತ್ಬಾರ್ದಂದ್ರ ಯಾರು ಏನು ಮಾಡಕ್ ಆಗಲ್ಲ. ಮಚ್ಚ ನೀನ್ ಬದುಕ್ಬೇಕಾ, ಸೊ ಅದ್ ಹೆಂಗ್ ಬದುಕ್ಬೇಕು ಅದನ್ನ ನೀ ಕಲಿಬೇಕು.